ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಮಾಸಾನಾಂ ಮಾರ್ಗಶೀರ್ಷೋಹಂ ಅಂತ ಹೇಳಿದ್ದೆ. ಆ ಮಾರ್ಗಶಿರ ಮಾಸದ ಎರಡನೇ ದಿನ ಮಂಗಳವಾರ ಬಹಳ ವಿಶೇಷವಾಗಿರುವಂತಹ ದಿನ. ಈ ಶುಭ ಸಂದರ್ಭದಲ್ಲಿ dattatreya ಜಯಂತಿ ಸಪ್ತಾಹ ಮಹೋತ್ಸವದ ಕಾರ್ಯಕ್ರಮ ಇನ್ನು ಕೆಲವೇ ದಿನ, ಮೂರೇ ದಿನ ಉಳಿದಿದೆ. 6ನೇ ತಾರೀಕು ಬಹಳ ವಿಶೇಷವಾಗಿರುವಂತಹ ಗಂಗಾ ಪೂಜಾ ಕಾರ್ಯಕ್ರಮ. ಯಾರಿಗೆ ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ, ದಾಂಪತ್ಯ ಜೀವನದಲ್ಲಿ ಸಾಮರಸ್ಯ ಇಲ್ಲ ಅಂಥವರೆಲ್ಲರೂ ಕೂಡ ಬಂದು ಆ ಗಂಗಾ ಮಾತೆಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ, ಬಾಗಿನವನ್ನು ಸಮರ್ಪಣೆ ಮಾಡಿ, ಸದ್ಗುರು dattatreya ರಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡಿ ಅಂತ ಕೂಡ ಹೇಳಿದ್ದೆ. ಜೊತೆಯಲ್ಲಿ ಸಹಸ್ರ ಮೋದಕ ಹೋಮ ಅಂತ ಹೇಳಿ ನಡೀತಾ ಇದೆ. ಯಾರೆಲ್ಲ ಕೇತು ದಶೆಯಲ್ಲಿ ಇದ್ದೀರೋ, 7ನೇ ತಾರೀಕು ಹುಟ್ಟಿದಿರೋ, 16, 7 ಈ ದಿನಗಳಲ್ಲಿ ಹುಟ್ಟಿರೋಂಥವ್ರು ಗಣೇಶನಿಗೆ ವಿಶೇಷವಾದ ಪೂಜಾ ಕೈಂಕರ್ಯಗಳನ್ನು ಮಾಡಬೇಕಾಗತ್ತೆ. ಕೇತು ಅನ್ನೋನು ಬಹಳ ಯೋಗಕಾರಕ, ಒಳ್ಳೆಯ ಒಂದು ಜ್ಞಾನ ಬುದ್ಧಿಯನ್ನು ಕೂಡ ಕೊಡ್ತಾನೆ. ಅದರ ಜೊತೆಯಲ್ಲಿ ಕೇತು ಏನಾದರೂ ಕೆಟ್ಟಿದ್ರೆ ಅನೇಕ ವಿಧವಾದ ವಿದ್ಯೆಯಲ್ಲಿ ಸಮಸ್ಯೆ, ವ್ಯವಹಾರದಲ್ಲಿ ಸಮಸ್ಯೆ, ಅಡೆತಡೆಗಳು ಬರುವಂಥದ್ದು. ಅಂತಹ ಕೇತು ದೋಷವನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ವಿಘ್ನೇಶ್ವರನ ಆರಾಧನೆ ಬಹಳ ಮುಖ್ಯ. ಅಂತಹ ವಿಘ್ನೇಶ್ವರನಿಗೆ ಸಹಸ್ರಮೋದಕ ಹೋಮ ಕೂಡ ನಡೀತಾ ಇದೆ. ಮಾರ್ಗಶಿರ ಶುದ್ಧ ಪಂಚಮಿಯ ದಿನ, ಪಂಚಮಂ ಕಾರ್ಯಸಿದ್ಧಿ ಅಂತ ಹೇಳ್ತಾರೆ. 5ನೇ ದಿನ ನಾವು ಏನು ಕೆಲಸ ಕಾರ್ಯಗಳನ್ನು ಮಾಡ್ತೀವೋ, 5 ಸಂಖ್ಯೆಯಲ್ಲಿ ಏನು ಮಾಡ್ತೀವೋ ಅವೆಲ್ಲವೂ ಕೂಡ ಒಳ್ಳೆಯ ಫಲವನ್ನು ಕೊಡುತ್ತೆ ಅಂತ ಹೇಳ್ತಾರೆ. ಹಾಗೆ ಅವತ್ತಿನ ದಿನ ಗಣಪತಿಯ ಪೂಜಾರಾಧನೆ ಕೂಡ ಬಹಳ ವಿಶೇಷವಾಗಿ ನಡೀತಾ ಇದೆ. ಬಂದು ಭಾಗವಹಿಸಿ ಅಂತ ಹೇಳಿ ತಿಳಿಸ್ತಾ, ಇವತ್ತು ನಮ್ಮ ಮನೆಯಲ್ಲಿ, ಅಡಿಗೆ ಮನೆಯಲ್ಲಿ ನಾವು ನಡ್ಕೊಳ್ಬೇಕಾಗಿರುವಂತಹ ಕೆಲವೊಂದು ವಿಚಾರಗಳನ್ನು ತಿಳಿಸ್ತೀನಿ. ಸಾಕಷ್ಟು ಜನ ಏನು ಮಾಡ್ತೀರಿ, ಅಡುಗೆ ಮನೆಯಲ್ಲಿ ನೀವು ತಗೊಳ್ಳುವಂತಹ ಟ್ಯಾಬ್ಲೆಟ್ಸ್, ಮಕ್ಕಳಿಗೆ ಕೊಡುವಂತಹ ಸಿರಪ್ ಆಗಲಿ, ನೀವು ತಗೊಳ್ಬೇಕಾಗಿರುವಂತಹ ಶುಗರು, BP ಮಾತ್ರೆ ಆಗಲಿ, ಇಂಥವನ್ನೆಲ್ಲ ಇಟ್ಟಿರ್ತೀರಿ.
ಆ ಮಾತ್ರೆಯನ್ನು ಅಡುಗೆ ಮನೆಯಲ್ಲಿಡೋದ್ರಿಂದ ನಿಮ್ಮ ಆರೋಗ್ಯದ ಸಮಸ್ಯೆ ಉಲ್ಬಣ ಆಗುತ್ತೆ, ಬಿಟ್ಟರೆ ಕಡಿಮೆ ಆಗೋದಿಲ್ಲ. ಯಾಕಂದರೆ ಅದು ಅನ್ನಪೂರ್ಣೇಶ್ವರಿ ಸ್ಥಾನ. ಆ ಅನ್ನಪೂರ್ಣೇಶ್ವರಿ ಸ್ಥಾನದಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಆರೋಗ್ಯ ಸಮಸ್ಯೆಗೆ ಬೇಕಾಗಿರುವಂಥ ಸಮಸ್ಯೆಯನ್ನು ಪರಿಹಾರ ಮಾಡುವಂತಹ ಪದಾರ್ಥಗಳನ್ನು ಇಡೋದು ಬೇಡ. ಅಡುಗೆ ಕೋಣೆಯೇ ನಮಗೆ ಅತ್ಯುನ್ನತವಾದ ಔಷಧಿಯನ್ನು ಕೊಡುವಂತಹ ಸ್ಥಾನ. ಅದರಿಂದ ಆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಅಡುಗೆ ಮನೆಯಲ್ಲಿ ಮೆಡಿಸಿನ್ಗಳನ್ನು ಇಡಬೇಡಿ ಅನ್ನೋದು ಮೊದಲನೇದು. ಎರಡನೇದಾಗಿ ನಾನು ತುಂಬ ಹಿಂದೆ ಕೂಡ ಹೇಳಿದ್ದೆ, ಯಾವುದೇ ಕಾರಣಕ್ಕೂ ರಾತ್ರಿಯ ಪಾತ್ರೆಗಳನ್ನು ಒಣಗೋ ಅಂತೆ ಮಾಡಬೇಡಿ. ರಾತ್ರಿ ಅಡುಗೆ ಮಾಡಿದ ಪಾತ್ರೆಗಳನ್ನು ಒಣಗಿಸಬೇಡಿ. ಅದಕ್ಕೆ ನೀರು ಬಿಟ್ಟು ಸಿಂಕಲ್ಲಿ ಇಡ್ತಿರೋ ಎಲ್ಲಿಡ್ತಿರೋ ಅಲ್ಲಿ ನೀರು ಬಿಟ್ಟು ಇಡಿ ಅಂತ ಕೂಡ ಹೇಳಿದ್ದೆ. ಹಾಗೆ ಮೂರನೇದಾಗಿ ಡಸ್ಟ್ಬಿನ್ ಅಂತ ಹೇಳ್ತೀವಿ ನಾವು. ತಿಂದಿರೋದು ಉಳಿದಿರೋದು ಅಥವಾ ತರಕಾರಿ ಸಿಪ್ಪೆಗಳು ಅಥವಾ ಏನು ನೀವು ಏನು ಕಸ ಕಡ್ಡಿಗಳನ್ನು ಹಾಕ್ತಿರೋ ಡಸ್ಟ್ಬಿನ್ ಅಂತ ಅದನ್ನು ಅಡುಗೆ ಮನೆಯಲ್ಲಿ ಇಟ್ಟಿರ್ತೀರಿ. ಆ ಡಸ್ಟ್ಬಿನ್ನ ಓಪನ್ ಆಗಿರುವಂತಹ ಡಸ್ಟ್ಬಿನ್ನನ್ನು ಇಡಬೇಡಿ. ಒಂದು ವೇಳೆ ದೊಡ್ಡದಾದ ಡಸ್ಟ್ಬಿನ್ ಇದ್ದರೆ ಅದರ ಮೇಲೆ ಏನಾದರೂ ಒಂದು ಮುಚ್ಚಳವನ್ನು ಹಾಕಿ. ಯಾಕಂದರೆ ಡಸ್ಟ್ಬಿನ್ ಅದರ ಹೆಸರೇ ಕಸವನ್ನು ತುಂಬುವಂತಹ ಒಂದು ಪಾತ್ರೆ. ಆ ಪಾತ್ರೆಯನ್ನು ನೀವು ಓಪನ್ ಮಾಡಿಟ್ಟರೆ ಆ ಕಸ ಅಂದರೆ ನೆಗೆಟಿವ್ ಎನರ್ಜಿ ರಾತ್ರಿಯೆಲ್ಲ ಮೇಲೇಳಕ್ಕೆ ಶುರುವಾಗುತ್ತೆ. ಅದರಿಂದ ಆ ನೆಗೆಟಿವ್ ಎನರ್ಜಿ ನಾವು ಮಾಡುವಂತಹ ಅಡಿಗೆಯ ಮೇಲೆ ಪರಿಣಾಮವನ್ನು ಬೀರಿ ಆ ಊಟವನ್ನು ಮಾಡಿದಂತಹ ನಮಗೂ ಕೂಡ ನೆಗೆಟಿವ್ ಬರುವಂತೆ ಆಗುತ್ತೆ. ಅದರಿಂದ ಈ ಮೂರು ಎಚ್ಚರಿಕೆಗಳನ್ನು ಅನುಸರಿಸಿಕೊಂಡು ಒಂದು ಮಣ್ಣಿನ ಪಾತ್ರೆಯಲ್ಲಿ ಸ್ವಲ್ಪ ಬಿಳಿ ಸಾಸಿವೆ ಹಾಕಿ, ಆ ಬಿಳಿ ಸಾಸಿವೆ ಮೇಲೆ ಒಂದು ಮುಷ್ಟಿ ಅಕ್ಕಿಯನ್ನು ಹಾಕಿ ಒಂದು ನಾಣ್ಯವನ್ನು ಇಟ್ಟು ಕೆಂಪು ಬಟ್ಟೆಯಲ್ಲಿ ಕಟ್ಟಿಟ್ಬಿಡಿ. ಒಂದು ತಿಂಗಳಾಗಲಿ ಅಥವಾ 2 ತಿಂಗಳಾಗಲಿ ಅದು ಅಡುಗೆ ಮನೆಯಲ್ಲಿ ಆಗ್ನೇಯ ಮೂಲೆಯಲ್ಲಿ ಅದನ್ನು ಇಟ್ಬಿಡಿ. ಇದರಿಂದ ಆ ಅಡುಗೆ ಮನೆಯಲ್ಲಿ ಬರುವಂತಹ ನೆಗೆಟಿವ್ ಎನರ್ಜೀಸ್ ಎಲ್ಲ ದೂರವಾಗ್ತಾ ಹೋಗುತ್ತೆ. ಮಾಡುವಂತಹ ಪದಾರ್ಥಗಳು ಶುಚಿ ರುಚಿಯಾಗಿ ಮಾಡುವಂತಹ ಮನಸ್ಥಿತಿ ನಮ್ಮದು ಉಂಟಾಗ್ತಾ ಹೋಗುತ್ತೆ. ಆ ಪದಾರ್ಥಗಳನ್ನು ಊಟ ಮಾಡುವಾಗ ನಾವು ಅಶ್ವಿನಿ ದೇವತೆಗಳನ್ನು ಪ್ರಾರ್ಥನೆ ಮಾಡಿಕೊಂಡು ಊಟ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಅನಾರೋಗ್ಯ ವಾತಾವರಣ ಇದ್ದರೆ, ಅನಾರೋಗ್ಯ ಉಂಟಾಗಿದ್ದರೆ ಆ ಅಶ್ವಿನಿ ದೇವತೆಗಳು ದೇವತೆಗಳಿಗೆ ಡಾಕ್ಟರ್ ಅಂತ. ಅಂತಹ ಅಶ್ವಿನಿ ದೇವತೆಗಳನ್ನು ಪ್ರತಿ ಊಟ ಮಾಡುವಾಗ ಅಶ್ವಿನಿ ದೇವತೆಗಳನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಅವರು ಕೊಡ್ತಾ ಇರುವಂತಹ ಪ್ರಸಾದವನ್ನು ನಾವು ಭುಂಜಿಸ್ತಾ ಇದ್ದೀವಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಳ್ಳಿ. ಅದಕ್ಕೆ ಹೇಳ್ತಾರೆ, ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೇ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂತೇಹಿ ಚ ಪಾರ್ವತಿ ಅಂತ ಪ್ರಾರ್ಥನೆ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ಕೊಡ್ತಾರೆ. ಹಾಗೆ ನಮಗೆ ದೇಹದಲ್ಲಿರುವಂತಹ 5 ಪ್ರಾಣಗಳು, ಪ್ರಾಣಾಪಾನ ವ್ಯಾನ ಉದಾನ ಸಮಾನ ಅಂತ ಹೇಳಿ 5 ಪ್ರಾಣಗಳು. ಆ ಪ್ರಾಣಗಳಿಗೆ ಆಹುತಿಯನ್ನು ಕೊಟ್ಟು ಆಮೇಲೆ ಊಟವನ್ನು ಮಾಡಿ ಅಂತ ಹೇಳ್ತಾರೆ ನಮ್ಮ ಹಿರಿಯರು ಹೇಳ್ಕೊಟ್ಟಿರುವಂಥದ್ದು. ಬಂದು ತಕ್ಷಣ ಅನ್ನ ಹಾಕಿದ ತಕ್ಷಣ ಕೋಸಂಬರಿ ಹಾಕಿದ್ರು ಕೋಸಂಬರಿ ತಿನ್ನು, ಉಪ್ಪಿನಕಾಯಿ ಹಾಕಿದ್ರು ಉಪ್ಪಿನಕಾಯಿ ತಿನ್ನು ಅಂತ ಮಾಡೋದಲ್ಲ. ಎಲ್ಲ ಬಡಿಸೋವರೆಗೂ ಕಾದಿದ್ದು ಆ ನೀರಿನ ಮೇಲೆ ಪ್ರೋಕ್ಷಣೆಯನ್ನು ಮಾಡಿ, ಆ ಅನ್ನದ ಮೇಲೆ ನೀರಿನಿಂದ ಪ್ರೋಕ್ಷಣೆಯನ್ನು ಮಾಡಿದ್ರೆ ನಮ್ಮ ಕೈಯಲ್ಲಿರುವಂತಹ ಅಮೃತ ದೇವತೆಗಳು ಅಂತ ಹೇಳ್ತಾರೆ. ನಾನು ಹಿಂದೆ ಕೂಡ ಹೇಳಿದ್ದೆ, ಇಲ್ಲಿ ದೇವತೆಗಳ ಸಾನ್ನಿಧ್ಯ, ಇಲ್ಲಿ ಪಿತೃಗಳ ಸಾನ್ನಿಧ್ಯ, ಇಲ್ಲಿ ಋಷಿಗಳ ಸಾನ್ನಿಧ್ಯ, ಇಲ್ಲಿ ಅನ್ನಪೂರ್ಣೇಶ್ವರಿಯ ಸಾನ್ನಿಧ್ಯ ಇರುತ್ತೆ ನಮ್ಮ ಕೈಗಳಲ್ಲಿ ಅಂತ. ಆ ಕೈಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀರನ್ನು ಸ್ವಲ್ಪ ಇಟ್ಕೊಂಡು ಪ್ರೋಕ್ಷಣೆ ಮಾಡಿದಾಗ ಆ ದೇವತೆಗಳ ಒಂದು ಆಶೀರ್ವಾದ ನಮಗೆ ಬರುತ್ತೆ. ಆ ನಂತರ ನಾವು ಭುಂಜಿಸೋಕ್ಕೆ ಶುರು ಮಾಡಿದ್ರೆ ಎಲ್ಲವೂ ಕೂಡ ಮಂಗಳಕರವಾಗಿರುತ್ತೆ. ಅನಾರೋಗ್ಯ ಅನ್ನೋದು ತಾನೇ ತಾನಾಗಿ ದೂರವಾಗುತ್ತೆ ಅನ್ನೋದನ್ನು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.